ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನೋಡಿ, ಇವತ್ತು 34 size blouse cutting ಹೇಗೆ ಮಾಡೋದಂತ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬಟ್ಟೆನ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿಬಿಟ್ಟು ಒಂದು ಸ್ಕೇಲ್ ಇಟ್ಬಿಟ್ಟು ಒಂದು ಚಾಪೀಸಿನಿಂದ 1 ಇಂಚಷ್ಟು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ನೋಡಿ, 1 ಇಂಚಸ್ಸು ಮಾರ್ಕನ್ನು ಮಾಡ್ಕೋಬೇಕಾಗುತ್ತೆ, ಯಾಕೆಂದರೆ ನಮಗೆ ಬ್ಯಾಕ್ ಸೈಡ್ ಅಲ್ವಾ ಫೋಲ್ಡಿಂಗ್ಗೆ ಬೇಕಾಗುತ್ತೆ. ಇವಾಗ ನೋಡಿ, ಅಳತೆ ಬ್ಲೌಸ್ ಕೊಟ್ಟಿರ್ತಾರಲ್ಲ, ಅದಕ್ಕೆ ಉದ್ದ ಎಷ್ಟು ಬೇಕು ಎಷ್ಟಿದೆ ಅಂತ ನಾವು ಫಸ್ಟು ನೋಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಟೇಪ್ ತಗೊಂಡು ನಾನು ಎಷ್ಟಿದೆ ಅಂತ ನೋಡ್ತಾ ಇದ್ದೀನಿ. ನೋಡಿ, 13 ಇಂಚಿದೆ. 13 ಇಂಚಿಗೆ ನಾನು ಕರೆಕ್ಟಾಗಿ 13 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊತೀನಿ. ನೋಡಿ, 13 ಇಂಚಿಗೆ ಒಂದು ಮಾರ್ಕನ್ನು ಮಾಡಿದ್ಮೇಲೆ ಮತ್ತೆ ಅರ್ಧ ಇಂಚಿಗೆ ಮತ್ತೆ ಇನ್ನೊಂದು ಅದರ ಮೇಲ್ಗಡೆ ಒಂದು ಮಾರ್ಕು, ಅಂದರೆ ನಾವು ಸ್ಟಿಚಿಂಗ್ ಮಾಡ್ತಾ ಇರ್ತೇವಲ್ಲ ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ಅರ್ಧ ಇಂಚನ್ನು ತಗೊಂಡಿದ್ದೀನಿ. ಅಲ್ಲಿ ಒಂದು ಗೆರೆನ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ನಾವು ನೆಕ್ಗೆ ಎಷ್ಟು ಬೇಕು ಅಂತ ನೋಡ್ಕೋಬೇಕು. ಕೆಲವ್ರಿಗೂ 2 ಇರುತ್ತೆ, 2 ಕಾಲು ಇರುತ್ತೆ, ಕೆಲವ್ರಿಗೂ 2.5 ಇರುತ್ತೆ. ನಾನಿಲ್ಲಿ ತಗೊತಾ ಇರೋದು 2 ಕಾಲು ಮಾತ್ರ ತಗೊಂಡಿದ್ದೀನಿ. 2.5 ತಗೊಂಡ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಹಾಗಾಗಿಬಿಟ್ಟು 2 ಕಾಲು ತಗೊಂಡು ಮತ್ತು 3 ಇಂಚು ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. 2 ಕಾಲು ಮತ್ತು 3 ಇಂಚು ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಇದೇ ಥರ ನಾವು ನೆಕ್ಗೆ ನಾವು 2.5 ತಗೊಂಡ್ರು ಸ್ವಲ್ಪ ಲೂಸ್ ಆಗುತ್ತೆ, ಹಾಗಾಗಿಬಿಟ್ಟು 2 ಕಾಲನ್ನು ತಗೊಂಡಿದ್ದೀನಿ. ಮತ್ತು ಬಾಡಿ ಫಿಟ್ಟಿಂಗ್ಗೆ ಎಷ್ಟಿದೆ ಅಂತ ನೋಡ್ಕೊತಾ ಇದ್ದೀನಿ. ನಾನು 9 ಇಂಚ್ ಮೇಲೆ ಕರೆಕ್ಟಾಗಿ ಮಾರ್ಕನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, 9 ಇಂಚ್ ತಗೊಂಡು ನಾವು ಅದಕ್ಕೆ ಒಂದು ಸ್ಕೇಲಿಂದ ಸ್ಟ್ರೇಟಾಗಿ ಒಂದು ಮಾರ್ಕನ್ನು ಮಾಡ್ಕೋಬೇಕು. ನೋಡಿ, ಸ್ಟ್ರೇಟಾಗಿ ಮಾರ್ಕನ್ನು ಮಾಡಿದ್ದೀನಿ. ಎಕ್ಸ್ಟ್ರಾ ಬಟ್ಟೆ ಇದೆ ನೋಡಿ, 1.5 ಇಂಚಷ್ಟು ಸ್ಟಿಚಿಂಗ್ಗೆ ಬಿಟ್ಕೊಂಡಿದ್ದೀನಿ ನಾನು. ಮತ್ತು ನೋಡಿ, ಇವಾಗ ಹಾರ್ಮೋನಿಯಂ ಅಂದರೆ ಎಷ್ಟು ತಗೋಬೇಕು ಅಂದರೆ ನಾನು 5.5 ತಗೊತೀನಿ ಸ್ನೇಹಿತರೆ. 5.5 ಸ್ಟಿಚಿಂಗ್ಗೆ ಮೇಲ್ಗಡೆ ಅರ್ಧ ಇಂಚು ಬಿಟ್ಟು ತಗೋಬೇಕಾಗುತ್ತೆ. ಹಾಗಾಗಿಬಿಟ್ಟು ಸ್ಟಿಚಿಂಗ್ಗೆ ಮೇಲ್ಗಡೆ ಬಿಟ್ಟು ನಾನು ಕರೆಕ್ಟಾಗಿ ನೋಡಿಕೊಂಡು 5.5 ತಗೊಂಡಿದ್ದೀನಿ. 5.5 ಮಾರ್ಕನ್ನು ಮಾಡಿಬಿಟ್ಟು ಒಂದು ಸ್ಕೇಲಿಂದ ನೋಡಿ ಈ ಥರ ಗೆರೆನ ಹಾಕ್ಕೊಂಡಿದ್ದೀನಿ. ಇವಾಗ ಮಾರ್ಕನ್ನು ಮಾಡಿದ್ದೀನಲ್ವ, ಇವಾಗ ಮಾರ್ಕನ್ನು ಮಾಡಿದ್ಮೇಲೆ ನಾವು ಟೇಪಿಂದ ಅಥವಾ ಸ್ಲೀವ್ಸ್ ನಮ್ಮದು ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕಾಗುತ್ತೆ. ಇವಾಗ ನೋಡಿ, ನಾನು ಬ್ಯಾಕ್ ನೆಕ್ ಎಷ್ಟಿದೆ ಅಂತ ಒಂದು ಟೇಪಿಂದ ಮೆಜರ್ಮೆಂಟ್ ತಗೊತಾ ಇದ್ದೀನಿ.
ಬ್ಯಾಕು ಡೀಪು ಎಷ್ಟು ಬೇಕು, ಕೆಲವ್ರಿಗೆ ಜಾಸ್ತಿ ಬೇಕಾಗುತ್ತೆ, ಕೆಲವ್ರಿಗೂ ಕಡಿಮೆ ಬೇಕಾಗುತ್ತೆ. ಬ್ಲೌಸ್ ಬಂದುಬಿಟ್ಟು 6 ಇಂಚಿದೆ, ನಾನು 6 ಇಂಚೇ ತಗೊತಾ ಇದ್ದೀನಿ ಸ್ನೇಹಿತರೆ. ಮತ್ತು 3 ಇಂಚು ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ನೋಡಿ. 6 ಇಂಚು ಉದ್ದ ಮತ್ತು 3 ಇಂಚು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಮತ್ತು ಸ್ಕೇಲಿಂದ ಸೇಮ್ ಒಂದು ಮಾರ್ಕನ್ನು ಮಾಡ್ಕೋಬೇಕು, ಅಂದರೆ ನಮಗೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಸ್ಕೇಲಿಂದ ಮಾರ್ಕನ್ನು ಮಾಡ್ಕೋಬೇಕು. ನಾನು ಜಾಸ್ತಿ ಸ್ಕೇಲನ್ನು ಬಳಸಲ್ಲ ಸ್ನೇಹಿತರೆ, ನಾನು ಅಳತೆ ಬ್ಲೌಸ್ ಇಟ್ಕೊಂಡೆ ನಾನು ಕಟ್ಟಿಂಗ್ನ ಮಾಡಿಬಿಡ್ತೀನಿ. ನೋಡಿ, ಈ ಥರ ರೌಂಡಾಗಿ round shape neck, back side ಅಲ್ವಾ, ರೌಂಡ್ ಶೇಪ್ ನೆಕ್ಕನ್ನು ಈ ಥರ ಮಾರ್ಕನ್ನು ಮಾಡ್ಕೊಂಡು ರೌಂಡ್ ಶೇಪ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನಿಲ್ಲಿ 5.5 5.25 ತಗೊಂಡಿದ್ದೀನಲ್ವ, ಇಲ್ಲಿ 1.5 1 ಇಂಚು, ಅಂದರೆ 1 ಇಂಚಿಗೂ ಒಂದು ಮಾರ್ಕನ್ನು ಮಾಡ್ಕೋಬೋದು ಅಥವಾ 1.5 ಇಂಚನ್ನು ತಗೋಬೋದು. ನಾನು ಒಂದು ಕಾಲ್ಗೆ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ನೋಡಿ, ಒಂದು ಕಾಲು ಇಂಚಿಗೆ ಈ ಥರ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಬ್ಯಾಕ್ದು ಕರೆಕ್ಟಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಮೇಲ್ಗಡೆ ಅರ್ಧ ಇಂಚು ಗೆರೆನ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಸ್ಟಿಚಿಂಗ್ಗೆ ಬಿಟ್ಕೊಂಡಿರೋದು ನಾನು, ಅದಕ್ಕೋಸ್ಕರ. ಇವಾಗ ನೋಡಿ, ಫುಲ್ಲು ಬ್ಯಾಕ್ದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ, ರೆಡಿನ ಮಾಡಿದ್ದೀನಿ. ಇಲ್ಲಿ ಒಂದು ಡಕ್ಸ್ ಬರುತ್ತೆ, ಅದಕ್ಕೋಸ್ಕರ ಒಂದು ಸಿಂಪಲಾಗಿ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ನಾವು ಸ್ಟಿಚಿಂಗ್ ಮಾಡುವಾಗ ಆ ಡ್ರಗ್ಸನ್ನು ಹೊಲಿಬೇಕು. ಇವಾಗ ನೋಡಿ, ಬ್ಯಾಕ್ ಸೈಡು ಕಟ್ಟಿಂಗ್ನ ಮಾಡ್ಕೊತೀನಿ. ರೌಂಡ್ ಶೇಪ್ ಇದೆ ಅಲ್ವಾ, ನಾನು ರೌಂಡ್ ಶೇಪ ಕಟ್ಟಿಂಗ್ನ ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ಮೇಲ್ಗಡೆ ಎಕ್ಸ್ಟ್ರಾ ಬಟ್ಟೆ ತಗೊಂಡಿದ್ದೀನಿ ಸ್ನೇಹಿತರೆ, ಅರ್ಧ ಇಂಚು ಸ್ಟಿಚಿಂಗ್ ಮಾಡೋಕ್ಕೆ ಬೇಕು, ಅದಕ್ಕೋಸ್ಕರ ನಾನು 1 ಇಂಚು ಅರ್ಧ ಇಂಚು ಅಂದರೆ ಡೌನಲ್ಲಿ ನೋಡಿ 1 ಇಂಚು ಕೆಳಗಡೆ ತಗೊಂಡಿದ್ದೀನಿ, ಮತ್ತು ಮೇಲೆ ಅರ್ಧ ಇಂಚನ್ನು ತಗೊಂಡಿದ್ದೀನಿ. ಇಲ್ಲಿ ಅಂದರೆ ಆರ್ಮೋಲ್ ಬರುತ್ತೆ, ಈ ಕಡೆ ಕರೆಕ್ಟಾಗಿ ನಾನು ಎಕ್ಸ್ಟ್ರಾ ಬಟ್ಟೆ 1.5 ಇಂಚಷ್ಟು ಇಕ್ಕಿದ್ದೀನಿ. ಸ್ಟಿಚಿಂಗ್ಗೆ ಸಾಕಾಗುತ್ತೆ, 34 ಸೈಜ್ ಬ್ಲೌಸ್ಗೆ ಸಾಕಾಗುತ್ತೆ 1.5. ಅದಕ್ಕೆ ನೋಡಿ ಈ ಥರ ಕಟ್ಟಿಂಗ್ನ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಕಟ್ಟಿಂಗ್ ಆಗಿದೆ. ಬ್ಯಾಕ್ ಸೈಡಲ್ಲಿ ಬ್ಲೌಸು ಈ ಥರ ನಾರ್ಮಲ್ಲಾಗಿ ಬ್ಲೌಸು ಕಟ್ಟಿಂಗ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಮತ್ತೆ ಫೋಲ್ಡನ್ನು ಮಾಡ್ಕೋಬೇಕು. ಅದೇ ಪೀಸು ಫೋಲ್ಡನ್ನು ಮಾಡಿಕೊಂಡು ನಾವೇನು ಮಾಡಬೇಕು, ಬ್ಲೌಸು ಬ್ಯಾಕ್ ಸೈಡು ಕಟ್ಟಿಂಗ್ ಮಾಡಿದ್ದೇವಲ್ಲ, ಅದು ಪೀಸನ್ನು ಅದ್ರ ಮೇಲೆ ಇಟ್ಟು ನಾವು ಮಾರ್ಕನ್ನು ಮಾಡ್ಕೋಬೇಕಾಗುತ್ತೆ. ಕರೆಕ್ಟಾಗಿ ನೋಡಿಕೊಂಡು ಕಟ್ಟಿಂಗ್ನ ಮಾಡ್ಕೋಬೋದು ಸ್ನೇಹಿತರೆ. ಕಟ್ಟಿಂಗ್ ಮಿಸ್ಟೇಕ್ ಆದರೆ ಬ್ಲೌಸ್ ಫುಲ್ ಹಾಳಾಗೋದು ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ, ನಾನಿವಾಗ ಬ್ಯಾಕ್ ಸೈಡ್ blouse cutting ಮಾಡಿದ್ನಲ್ಲ, ಅದೇ ಬ್ಲೌಸ್ ಪೀಸ್ ಮೇಲೆ ಫ್ರಂಟು ಬ್ಯಾಕು ಎರಡು ಈ ಫ್ರಂಟ್ಗೆ ಕಟ್ ಮಾಡ್ಕೊತೀನಿ ನೋಡಿ. ಇದಕ್ಕೆ ಬ್ಲೌಸ್ ಕರೆಕ್ಟಾಗಿ ಎಷ್ಟಿದೆ ಅಷ್ಟೊಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಮಾರ್ಕ್ ಆದಮೇಲೆ ಅಷ್ಟೇ ಕರೆಕ್ಟಾಗಿ ನೋಡಿಕೊಂಡು ನೋಡಿ, ಸೇಮು ನಾನು ಜಾಸ್ತಿನೂ ತಗೊಂಡಿಲ್ಲ, ಒಂಚೂರು ಕಡಿಮೆನೂ ತಗೊಂಡಿಲ್ಲ. ಇದು ಫ್ರಂಟು ಕಟಿಂಗ್ ಮಾಡ್ತಾಯಿದ್ದೀನಿ. ಇವಾಗ ಕಂಕಣ ಎಲ್ಲ ಕರೆಕ್ಟಾಗಿ ತಗೊತಾ ಇದ್ದೀನಿ. ಎಕ್ಸ್ಟ್ರಾ ಬಟ್ಟೆ ಇತ್ತಲ್ವ, ಎಕ್ಸ್ಟ್ರಾ ಎಷ್ಟು ತಗೊಂಡಿದ್ದೀನಿ ಅಷ್ಟು ಕರೆಕ್ಟಾಗಿ ಅಷ್ಟೇ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಮಾರ್ಕನ್ನು ಮಾಡಿದ್ಮೇಲೆ ನಾವು ಸ್ಕೇಲಿಂದ ಇವಾಗ ಕರೆಕ್ಟಾಗಿ ಒಂದು ಮಾರ್ಕನ್ನು ಮಾಡ್ಕೋಬೇಕಾಗುತ್ತೆ ನೋಡಿ. ಕರೆಕ್ಟಾಗಿ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಈಸಿ ಬ್ಲೌಸು. ಇವಾಗ ನೋಡಿ, ನಾವು ಬ್ಯಾಕ್ ಸೈಡ್ ಕಟ್ ಮಾಡಿದ್ದೇವಲ್ಲ, ಇವಾಗ ಫ್ರಂಟ್ ಸೈಡು ಕಟ್ ಮಾಡ್ಕೋಬೇಕಲ್ವ. ಹಾಗಾಗಿಬಿಟ್ಟು ಫ್ರಂಟ್ ಸೈಡು ಫಿಟ್ಟಿಂಗ್ಗೆ ಎಷ್ಟಿದೆ ಅಂತ ನೋಡ್ತಾ ಇರ್ಬೋದು ನೋಡಿ. 9 ಇಂಚ್ ಇದೆ ಬಾಡಿ ಫಿಟ್ಟಿಂಗು, 9 ಇಂಚ್ ಇದೆ. 9 ಇಂಚ್ ಇದೆ ಅಲ್ವಾ, 9 ಇಂಚಿಗೆ ನಾನು ಒಂದು ಮಾರ್ಕನ್ನು ಮಾಡ್ಕೊತೀನಿ ನೋಡಿ. ಒಂದು ಮಾರ್ಕನ್ನು ಮಾಡಿಬಿಟ್ಟು ಸ್ಟ್ರೇಟಾಗಿ ಒಂದು ಮಾರ್ಕನ್ನು ಮಾಡಿಕೊಂಡು ಸ್ಕೇಲಿಂದ ಗೆರೆ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಫಿಟ್ಟಿಂಗ್ಗೆ ಇನ್ನೂ ಎಕ್ಸ್ಟ್ರಾ ಬಟ್ಟೆ ಇದೆ ಅಲ್ವಾ, ಹಾಗಾಗಿಬಿಟ್ಟು ಮಾರ್ಕನ್ನು ಮಾಡಿಕೊಂಡ್ರೆ ನಮಗೆ ಟೆನ್ಷನ್ ಇರಲ್ಲ. ಅಂದರೆ ಇವಾಗ ನೋಡಿ, ರೌಂಡ್ ಶೇಪಾಗಿ ಹಾರ್ಮೋನ್ ತೆಗ್ದಿದ್ದವಲ್ಲ, ಸ್ಲೀವ್ಸ್ ಅಟ್ಯಾಚ್ ಮಾಡೋಕ್ಕೆ ಒಂದು 1/4 ಇಂಚು ಮಾತ್ರ ನಾನು ಮೇಲೆ ತಗೊಂಡಿದ್ದೀನಿ. ಒಂದು 1/4 ಇಂಚ್ ಮಾತ್ರ, ಜಾಸ್ತಿ ಅಲ್ಲ, ಒಂದು 1/4 ಇಂಚ್ ಮಾತ್ರ ತಗೊಂಡಿದ್ದೀನಿ. ಸ್ಟಿಚಿಂಗ್ ಮಾಡೋಕ್ಕೆ ಬೇಕಲ್ವ, ಅದಕ್ಕೋಸ್ಕರ. ಮತ್ತು ನಾನು ಟೇಪಿಂದ ನೆಕ್ಕನ್ನು ನೋಡಬೇಕು ಅಲ್ವಾ, ಇವಾಗ ಫ್ರಂಟ್ ನೆಕ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಫ್ರಂಟ್ ನೆಕ್ಕು 6 ಇಂಚಿದೆ, 6 6.25 ಇದೆ. ಹಾಗಾಗಿಬಿಟ್ಟು ನಾನು 6 ಇಂಚನ್ನು ಇಟ್ಟು ನೋಡಿ ಈ ಥರ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಒಂದು ಸ್ಕೇಲಿಂದ ಮಾರ್ಕನ್ನು ಮಾಡಿಕೊಂಡ್ರೆ ಕರೆಕ್ಟಾಗಿ ಸ್ಟ್ರೇಟಾಗಿ ಬರುತ್ತೆ. ಹಾಗಾಗಿಬಿಟ್ಟು ಈ ಥರ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ನೋಡಿ. ಮಾರ್ಕನ್ನು ಮಾಡಿದ್ಮೇಲೆ ಹಾಗೆ ನಿಧಾನಕ್ಕೆ ರೌಂಡ್ ಶೇಪು ನೋಡಿ, ಇದೇ ಥರ ಸ್ವಲ್ಪ ಸ್ವಲ್ಪ ರೌಂಡ್ ಶೇಪನ್ನು ತಗೊಂಡಿದ್ದೀನಿ ನೋಡಿ ನಾನು. ಇವಾಗ ನೋಡಿ, ನಾವು ಡಕ್ಸ್ಗಳು ಹಿಡಿಬೇಕಲ್ಲ, ನಮಗೆ ಎಷ್ಟು ಬೇಕು ಅಂತ ನೋಡ್ಕೋಬೇಕಾಗುತ್ತೆ. ನಾನು ಉದ್ದ ಬಂದುಬಿಟ್ಟು 11.5 ಇಂಚನ್ನು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಉದ್ದ ಬಂದು 11.5 ಇಂಚು, 11.5 ಇಂಚಿಗೆ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿಂದ ನಮಗೆ ಎಷ್ಟು ಬೇಕು ಅಂತ ನೋಡ್ಕೋಬೇಕು. ನಾನು 5 ಇಂಚಿಗೆ ಒಂದು ಮಾರ್ಕನ್ನು ಮಾಡಿದ್ದೀನಿ ನೋಡಿ. ನೋಡಿ, ಇದೇ ಥರ 5 ಇಂಚಿಗೆ ಮತ್ತು 4.5 ಇಂಚಿಗೆ ಎರಡು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ನಾನು. ಅಲ್ಲಿ 11.5 ಮಧ್ಯದಲ್ಲಿ ಮತ್ತು 5 ಇಂಚು ಮತ್ತು 4.5. ಇವಾಗ ನೋಡಿ, 11.5 ಮಾರ್ಕ್ ಮಾಡಿದ್ದೇವಲ್ಲ, ಅಲ್ಲಿಂದ ಮೇಲೆ 2 ಇಂಚನ್ನು 2.5, 2 ಇಂಚು 2.5, ನಮಗೆ ಎಷ್ಟು ಬೇಕು ಅಷ್ಟು. ನಾನು 2.5 ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ 4 ಇಂಚು ಮಾರ್ಕನ್ನು ಮಾಡಿಬಿಟ್ಟು ಸ್ಟ್ರೇಟಾಗಿ ಒಂದು ಗೆರೆನ ಎಳ್ಕೊತೀನಿ ನೋಡಿ. ನಾನು 4 ಇಂಚು ತಗೊಂಡಿದ್ದೀನಿ. 4 ಇಂಚು ತಗೊಂಡ ಮೇಲೆ ಇಲ್ಲಿ ನೋಡಬೇಕಾಗುತ್ತೆ, ನಾವು ಇಲ್ಲಿ ಸೈಡಲ್ಲಿ ಬ್ರೇಷರ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕೋಸ್ಕರ ನಾವು 2.5 3 ಇಂಚನ್ನು ತಗೋಬೇಕಾಗುತ್ತೆ. ಇವಾಗ ಸ್ಕೇಲ್ ತಗೊಂಡು ನಾನು ಒಂದು ಮಾರ್ಕನ್ನು ಮಾಡ್ಕೋಬೇಕು ನೋಡಿ. ಇವಾಗ ಈ ಫಸ್ಟು ಸ್ಟಿಚಿಂಗ್ಗೆ ಮತ್ತು 2 ಗೆರೆ ಹಾಕ್ಕೊಂಡಿದ್ನಲ್ಲ, ಆ ಗೆರೆಗೆ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಮತ್ತು ಸ್ಕೇಲಿಂದ ಮತ್ತೆ ಇನ್ನೊಂದು ಸ್ಟ್ರೇಟಾಗಿ ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ ನೋಡಿ. ಎರಡು ಇದೇ ಥರ ಮಾರ್ಕನ್ನು ಮಾಡ್ಕೋಬೇಕು, ನಮಗೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕೆ ಈಸಿ ಆಗುತ್ತೆ. ಮತ್ತು ಇಲ್ಲಿಂದ ನೋಡಿ ನಾನು 2.5 ಇಂಚು ಒಂದು ಮಾರ್ಕನ್ನು ಮಾಡ್ಕೊತೀನಿ. 2.5 ಇಂಚಿಗೆ ಒಂದು, ಮತ್ತು 2 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊತೀನಿ. ಮತ್ತು ಅಲ್ಲಿಂದ 2 ಇಂಚಿಗೆ ಒಂದು ಮಾರ್ಕು, ಅಂದರೆ 2 2 ಇಂಚಲ್ವಾ, ಹಾಗಾಗಿಬಿಟ್ಟು ಇಲ್ಲಿ ಫಸ್ಟು ನಾನು ಮತ್ತೆ ಸ್ಟಿಚ್ ಡಕ್ಸ್ ಹಿಡಿಯೋಕ್ಕೆ 1 ಇಂಚ್ ಎಕ್ಸ್ಟ್ರಾ ಮತ್ತು 1 ಇಂಚು ಎಕ್ಸ್ಟ್ರಾ ಎರಡು ಗೆರೆನ ಹಾಕೋಬೇಕು, ಅಂದರೆ ಮಾರ್ಕನ್ನು ಮಾಡ್ಕೋಬೇಕು ನೋಡಿ. ನಮಗೆ ಅಂದರೆ ಕಟೋರಿ ಥರ ಬರುತ್ತೆ, ಹಾಗಾಗಿಬಿಟ್ಟು ಅಲ್ಲಿ ಸ್ಟಿಚ್ಚನ್ನು ಮಾಡ್ಕೋಬೇಕು. ನಾನು ಫುಲ್ ಗೆರೆ ಇದೆ ನೋಡಿ, ಗೆರೆನ ಈ ಥರ ನೋಡಿ ಫುಲ್ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಬ್ಲೌಸು ಈ ಥರ ಬರುತ್ತೆ. First ducks, second, third, 4 ducks. ನಮಗೆ ಬೇಕಂದರೆ ನಾವು 3 ಡಕ್ಸ್ ಹಿಡಿತೀನಿ ನಾನು. ಇವಾಗ ನೋಡಿ ಕಟಿಂಗ್ ಮಾಡ್ಕೊಳ್ಳೋಣ. ಫ್ರಂಟ್ ಸೈಡ್ ಅಲ್ವಾ ಕಟಿಂಗ್, ಎಕ್ಸ್ಟ್ರಾ ಬಟ್ಟೆ ಇಟ್ಟಿದ್ದೀನಿ ನಾನು ಸ್ಟಿಚಿಂಗ್ ಮಾಡೋಕ್ಕೆ, ಎಕ್ಸ್ಟ್ರಾ ಬಟ್ಟೆ ಇದೆ ಸ್ನೇಹಿತರೆ. ಇವಾಗ ನೆಕ್ಕೆಲ್ಲ ಇದೆಯಲ್ಲ, ಸೇಮ್ ರೌಂಡ್ ಶೇಪನ್ನು ಕಟಿಂಗ್ನ ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ಕಟಿಂಗ್ನ ಮಾಡ್ಕೊಳ್ಳೋಣ. ಕಟಿಂಗ್ ಮಿಸ್ಟೇಕ್ ಆದರೆ ನಮ್ಮ ಇಡೀ ಬ್ಲೌಸೇ ಹಾಳಾಗುತ್ತೆ ಸ್ನೇಹಿತರೆ. ಅದಕ್ಕೆ ನಿಧಾನಕ್ಕೆ ಪೇಷನ್ಸಿಂದ ಕಟಿಂಗ್ನ ಮಾಡ್ಕೋಬೇಕಾಗುತ್ತೆ ನೋಡಿ. ಈ ಥರ ಕಟಿಂಗ್ನ ಮಾಡ್ಕೋಬೇಕಾಗುತ್ತೆ. ನಾನು ಫಸ್ಟ್ ಗೆರೆ ಹಾಕಿದ್ನಲ್ಲ, ಅದು ಬಿಟ್ಟು ಸೆಕೆಂಡ್ಗೆ ಕಟ್ ಮಾಡಿದ್ದೀನಿ. ಯಾಕೆಂದರೆ ಮುಂದೆ ಸ್ವಲ್ಪ ಕಾಲು ಇಂಚಷ್ಟು, ಆಮೇಲೆ ಸ್ಟಿಚಿಂಗ್ ಮಾಡುವಾಗ ಒಂದು ಕಾಲು ಇಂಚು ತೆಗಿಬೇಕಾಗುತ್ತೆ. ಹಾಗಾಗಿಬಿಟ್ಟು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ ಈ ಥರ ಕಟಿಂಗ್ ಆಗಿದೆ, ನೋಡ್ತಾ ಇರ್ಬೋದು. ಫ್ರಂಟ್ ಕಟಿಂಗು ಮತ್ತು ಬ್ಯಾಕ್ ಕಟಿಂಗು ಎರಡು ರೆಡಿಯಾಗಿದೆ. ಇವಾಗ ನೋಡಿ ನಾನಿಲ್ಲಿ ಏನಕ್ಕೆ ಕಟಿಂಗ್ ಹಾಕ್ತಾಯಿದ್ದೀನಿ ಅಂದರೆ ನಮಗೆ ಸ್ಟಿಚಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಹಾಗಾಗಿಬಿಟ್ಟು ಕತ್ರಿಯಿಂದ ಸ್ವಲ್ಪ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಚಾಪೀಸಿಂದ ಹೊರಟೋಗುತ್ತಲ್ಲ, ಹಾಗಾಗಿಬಿಟ್ಟು ಕತ್ರಿಯಿಂದ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಕಟಿಂಗ್ ಮಾಡಿಬಿಟ್ಟು ಇಟ್ಕೋಬೇಕು. ಇವಾಗ ಸ್ಲೀವ್ಸು ಮತ್ತು ಬೆಲ್ಟ್ ಪಟ್ಟಿ ಕಟಿಂಗ್ ಮಾಡ್ಕೋಬೇಕು. ಇವಾಗ ನಾನು ಅದೇ ಬೆಲ್ಟ್ ಪಟ್ಟಿನ ಕಟ್ಟಿಂಗ್ನ ಮಾಡ್ಕೊತೀನಿ. ಇವಾಗ ಬೆಲ್ಟ್ ಪಟ್ಟಿನ ನೋಡ್ತಾ ಇರ್ಬೋದು, 3.5 ಇಂಚು ಅಂದರೆ 3 ಇಂಚ್ ಬೇಕು. ಸ್ಟಿಚಿಂಗ್ ಮಾಡೋಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ಬೇಕು. ಹಾಗಾಗಿಬಿಟ್ಟು ಆಲ್ರೆಡಿ ನಾನು ಮಾರ್ಕ್ ಮಾಡಿದ್ದಿತ್ತು, ಅದೇ ಮಾರ್ಕ್ ಮೇಲೆ ಕರೆಕ್ಟಾಗಿ ನಾನು ಕಟಿಂಗ್ನ ಮಾಡ್ಕೊತೀನಿ. ಯಾಕೆಂದರೆ ನಾನು 1 ಇಂಚು ಅಷ್ಟು ಎಕ್ಸ್ಟ್ರಾ ತಗೊಂಡು ಕಟಿಂಗ್ ಮಾಡಿದೆ. ಹಾಗಾಗಿಬಿಟ್ಟು ಬೆಲ್ಟ್ ಪಟ್ಟಿನೂ ಕರೆಕ್ಟಾಗಿ ನೋಡಿ ಅಷ್ಟೇ ಬರುತ್ತೆ. ಕರೆಕ್ಟಾಗಿ ಬೆಲ್ಟ್ ಪಟ್ಟಿನೂ ನೋಡಿ ಕಟಿಂಗ್ನ ಮಾಡ್ಕೊಂಡಿದ್ದೀನಿ. ನೋಡಿ ಈ ಥರ ಬರುತ್ತೆ. ಎಕ್ಸ್ಟ್ರಾ ಬಟ್ಟೆ ಇಟ್ಕೊಂಡ್ರೆ ಇದೇ ಥರ ಬೆಲ್ಟ್ ಪಟ್ಟಿ ಫ್ರಂಟು ಸೈಜ್ ಬ್ಲೌಸ್ ನೋಡಿ ಈ ಥರ ಕಟಿಂಗ್ ಮಾಡಿದ್ದೀನಿ. ಇವಾಗ ನೋಡಿ ಸ್ಲೀವ್ಸ್ ಕಟಿಂಗ್ ಮಾಡಬೇಕು. ಸ್ಲೀವ್ಸ್ ಕಟಿಂಗ್ ಮಾಡೋಕ್ಕೆ ನಾವು 4 ಫೋಲ್ಡನ್ನು ಸ್ಲೀವ್ಸ್ ಕಟಿಂಗ್ ತಗೋಬೇಕಾಗುತ್ತೆ. 4 ಫೋಲ್ಡನ್ನು ತಗೋಬಿಟ್ಟು ನಾನು ಒಂದು ಮಾರ್ಕನ್ನು ಮಾಡ್ಕೊತೀನಿ. ನೋಡಿ ಸ್ಕೇಲಿಂದ ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ನಮಗೆ ಸ್ಲೀವ್ಸು ಎಷ್ಟು ಉದ್ದ ಬೇಕು ಅಷ್ಟು ನೋಡಿಕೊಂಡು ಕಟಿಂಗ್ನ ಮಾಡ್ಕೋಬೋದು. ಕೆಲವ್ರದ್ದು 3 ಇಂಚು ಇರುತ್ತೆ, 4 ಇಂಚು, 5 ಇಂಚು ಇರುತ್ತೆ. ನಾನಿಲ್ಲಿ ತಗೊತಾ ಇರೋದು ಬ್ಲೌಸ್ ಅಳತೆ ಎಷ್ಟಿದೆ ಅಂತ ನೋಡಿ. ಬ್ಲೌಸಿಂದೇ ನೋಡ್ತಾ ಇದ್ದೀನಿ ನಾನು. ಬ್ಲೌಸ್ ಇಟ್ಬಿಟ್ಟು ನೋಡಿ, ಇದು ಬಂದುಬಿಟ್ಟು 8.5 ಇಂಚಿದೆ ಸ್ನೇಹಿತರೆ. ನಾನು ಟೇಪಿಂದ ನೋಡಿದ್ದೀನಿ. ಕರೆಕ್ಟಾಗಿ 8.5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊತೀನಿ ನೋಡಿ. ಅಲ್ಲಿ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಅಂದರೆ ಸ್ಟಿಚಿಂಗ್ಗೆ ನಾನು ಅರ್ಧ ಇಂಚು, ಮತ್ತು ಇಲ್ಲಿಂದ 5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೆ, ತೋರಿಸಿಲ್ಲ, ಮತ್ತೆ ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ ನಾವು ಏನು ಮಾಡಬೇಕಂದ್ರೆ ಇವಾಗ ಕರೆಕ್ಟಾಗಿ ನಾವು ಬ್ಲೌಸ್ ಸ್ಲೀವ್ಸ್ ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ಕಟಿಂಗ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ ನಾನು ಸ್ಟಿಚಿಂಗ್ಗೆ ಎಕ್ಸ್ಟ್ರಾ ಬೇಕಲ್ವಾ, 1.5 ಇಂಚು, 2 ಇಂಚು, 1.5 ಇಂಚು ತಗೊಂಡಿದ್ದೀನಿ. ಅಷ್ಟು ಎಕ್ಸ್ಟ್ರಾನ ಇವಾಗ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ನೋಡಿ. ಸ್ಲೀವ್ಸು ಇದೇ ಥರ ನಾವು ಮಾರ್ಕನ್ನು ಮಾಡಿಬಿಟ್ಟು ಕಟಿಂಗ್ ಮಾಡಿದರೆ ನಮಗೆ ತುಂಬ ಈಸಿಯಾಗಿ ಕಟಿಂಗ್ ಮಾಡೋಕ್ಕೆ ಬರುತ್ತೆ. ಮತ್ತು ಫುಲ್ಲು ಸೀದಾ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ನೋಡಿ. ಮಾರ್ಕನ್ನು ಮಾಡಿಬಿಟ್ಟು ಇದು ನೋಡಿ ಮೇಲಿಂದ ಫುಲ್ಲು ಒಂದು ಮಾರ್ಕನ್ನು ಮಾಡಿಬಿಟ್ಟು ಇವಾಗ ಸ್ವಲ್ಪ ಕಟಿಂಗ್ನ ಮಾಡ್ಕೊತೀನಿ ನೋಡಿ. ಇದೇ ಥರ ಕಟಿಂಗ್ನ ಮಾಡ್ಕೋಬೋದು. ಮೇಲ್ಗಡೆ ಸ್ವಲ್ಪ ಮಾರ್ಕನ್ನು ಮಾಡ್ಕೊತೀನಿ ನಾನು, ಮಧ್ಯ ಇಲ್ಲಿ ಬರುತ್ತೆ ಅಂತ ಅಲ್ಲಿ ಮಾರ್ಕನ್ನು ಮಾಡ್ಕೊತೀನಿ. ಮತ್ತು ಸೈಡಲ್ಲಿ ಎಕ್ಸ್ಟ್ರಾ ಇರುವಂಥ ಬಟ್ಟೆನ ತೆಗೆದುಬಿಡ್ತೀನಿ ಸ್ನೇಹಿತರೆ. ನೋಡಿ ಈ ಥರ ಕಟಿಂಗ್ನ ತೆಗೆದ್ಬಿಟ್ಟಿದ್ದೀನಿ ಸೈಡಲ್ಲಿ. ಈ ಸ್ಲೀವ್ಸ್ ಕಟಿಂಗ್ ಆಯಿತು, ಫ್ರಂಟು ಬ್ಯಾಕು ಸ್ಲೀವ್ಸ್ ಎಲ್ಲ ಕಟಿಂಗ್ ಆಗಿದೆ ನೋಡಿ. ಇದು ಬ್ಯಾಕ್ ಸೈಡು ಕಟಿಂಗ್ ರೆಡಿ ಆಗಿದೆ, ಫ್ರಂಟ್ ಸೈಡು ಕಟಿಂಗ್ ರೆಡಿ ಆಗಿದೆ. ಮತ್ತು ಬೆಲ್ಟ್ ಪಟ್ಟಿನೂ ಕಟಿಂಗ್ ಮಾಡಿದ್ದೀನಿ, ಮತ್ತು ಸ್ಲೀವ್ಸು ಕಟಿಂಗ್ ಮಾಡಿದ್ದೀನಿ. ಫುಲ್ಲು ಬ್ಲೌಸು 34 size blouse cutting ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ ಸ್ನೇಹಿತರೆ. ಈಸಿಯಾಗಿ ನೀವು ಟ್ರೈ ಮಾಡಿ, ಎಂಡ್ ತನಕ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಎಲ್ಲರಿಗೂ. ಬಾಯ್ ಸ್ನೇಹಿತರೆ.